ಯಲ್ಲಮ್ಮ ಕ್ಯಾಂಪ್ಗೆ KSRTC ಬಸ್ ನಿಲುಗಡೆಗಾಗಿ ಭೀಮ್ ಆರ್ಮಿಯಿಂದ ಮನವಿ. ಕಂಪ್ಲಿ ತಾಲೂಕಿನ ಮುದ್ದಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಯಲ್ಲಮ್ಮ ಕ್ಯಾಂಪ್ ಪ್ರದೇಶಕ್ಕೆ KSRTC ಬಸ್ ನಿಲುಗಡೆ ಕಲ್ಪಿಸುವಂತೆ ಭೀಮ್ ಆರ್ಮಿ ಅವರು ಇಂದು ಕಂಪ್ಲಿಯ KSRTC ಬಸ್ ನಿಯಂತ್ರಣಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಸಮಸ್ಯೆಯು ಹಲವಾರು ವರ್ಷಗಳಿಂದ ಜ್ವಲಂತವಾಗಿದ್ದು, ಈ ಪ್ರದೇಶದಲ್ಲಿ ಡಿಪ್ಲೊಮಾ ಕಾಲೇಜು, ನೂರು ಬೆಡ್ಗಳ ಆಸ್ಪತ್ರೆ, ಮಿನಿ ವಿಧಾನಸೌಧ ಸೇರಿ ಹಲವು ಸೌಲಭ್ಯಗಳು ಇದ್ರೂ ಕೂಡ ಬಸ್ ನಿಲುಗಡೆ ಇಲ್ಲದ ಕಾರಣ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ತುಂಬಾ ಕಷ್ಟ ಅನುಭವಿಸ್ತಾ ಇದ್ದಾರೆ. ತಕ್ಷಣ ಈ ಬಗ್ಗೆ ಕ್ರಮ ಕೈಗೊಳ್ಳುವಂತೆ ತೀವ್ರ ಆಗ್ರಹ ವ್ಯಕ್ತಪಡಿಸಿದ ತಾಲೂಕು ಭೀಮ್ ಆರ್ಮಿ ಅಧ್ಯಕ್ಷ ಯಲ್ಲಪ್ಪ ಅವರು ಸರ್ಕಾರ ಈ ಭಾಗದ ಸಮಸ್ಯೆಗಳ ಕಡೆ ಗಮನ ಹರಿಸಬೇಕು ಅಂತ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಮರಿಯಣ್ಣ, ಬಸವರಾಜ, ಕೃಷ್ಣ ಸೇರಿ ಭೀಮ್ ಆರ್ಮಿಯ ಹಲವರು ಉಪಸ್ಥಿತರಿದ್ದರು.
ಇವಾಗ ನಮ್ಮ ಸಂಘಟನೆ ಮುದ್ದಾಪುರ ಯಲ್ಲಮ್ಮ ಕ್ಯಾಂಪ್ನಲ್ಲಿ ಯಾತ್ರಿ ಬರ್ತಿರೋ ಬೈಪಾಸ್ ರಸ್ತೆಯಲ್ಲಿ ಬಸ್ಸುಗಳು ವಿದ್ಯಾರ್ಥಿಗಳಿಗೆ ಬಹಳ ಸಮಸ್ಯೆ, ಆಮೇಲೆ ಸಾರ್ವಜನಿಕರು ಕೂಡ ಬಹಳ ಸಮಸ್ಯೆ. ಇವಾಗ ಬಸ್ಸು ಚಾರ್ಜ್ ಹೊಸಪೇಟೆ ಅಂಚನಗುಡಿಯಲ್ಲಿ ಯಾವ ಥರ ಸ್ಟಾಪ್ ಆಯಿತು ಅದೇ ಥರ ನಮ್ಮ ಯಲ್ಲಮ್ಮ ಕ್ಯಾಂಪ್ನಲ್ಲಿ ಬಸ್ ಸ್ಟಾಪ್ ಕೊಡಲೇಬೇಕು. ಯಾಕಂದ್ರೆ ಇದು ನಮ್ಮ ಡೆವಲಪ್ಮೆಂಟ್ ಆಗ್ತಿರುವ ಗ್ರಾಮ ನಮ್ಮದು ಮುದ್ದಾಪುರ ಗ್ರಾಮ. ಆಮೇಲೆ ಅದೇ ಗ್ರಾಮದಲ್ಲಿ ಬಸ್ಸುಗಳು ಸ್ಟಾಪ್ ಇಲ್ಲ, ಬಂದು ಕಂಪ್ನಿ ಇಳ್ಬೇಕು ಹೆಣ್ಮಕ್ಳು ರಾತ್ರಿ ಆಗಲ್ಲ, ಇಲ್ಲಾರ ರಾಮಸರ್ದಾಗ ಇಳ್ಬೇಕು, ಇಲ್ಲ ನೀವು ರಾಮಸರ್ ಹೊಸಪೇಟೆ ಹೊಂಟ್ರೆ ರಾಮಸರ್ ಇಳಿಬೇಕು, ಎಲ್ಲ ಚಾರ್ಜ್ ಮಾತ್ರ ಸೇಮ್. ಆದ ಕಾರಣಕ್ಕೆ ಇವಾಗ ನಮ್ಮ ವಿದ್ಯಾರ್ಥಿಗಳನ್ನು ಸಾರ್ವಜನಿಕರಿಗೆ ಅಲ್ಲಿ ಒಂದು ನಿಲುಗಡೆ ಮಾಡಬೇಕು. ಆಮೇಲೆ ನಮ್ಮ ಪಂಚಾಯತಿ ಕಡೆಯಿಂದ ನಾವೊಂದು ಲೆಟರ್ ಕೂಡ ಮನವಿ ಮಾಡಿದ್ದೀವಿ, ಅವರು ಕೂಡ ನಿಮ್ಮ ಇದು ಸ್ಟಾಪ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆಗ ಮತ್ತೆ ನಮ್ಮ ಎಮ್ ಎಲ್ ಸಾಹೇಬರು ಇದಕ್ಕೆ ಸಂಬಂಧಪಟ್ಟಿದ್ದು ಇದ್ರ ಬಗ್ಗೆ ಪ್ರತಿಕ್ರಿಯೆ ಜಲ್ದಿ ಆದಷ್ಟು ಬೇಗ ನೀಡಬೇಕೆಂದು ನಾನು ಇದ್ರ ಮೂಲಕ ಮನವಿ ಮಾಡಿದ್ದೆ. ಆಮೇಲೆ ಕಂಡಕ್ಟರ್ಗಳು, ಬಸ್ ಕಂಡಕ್ಟರ್ ಅವ್ರು ಕೂಡ ಧನ್ಯವಾದಗಳು ತಿಳಿಸ್ತೀನಿ ನಾವು.
ಸಂಬಂಧಪಟ್ಟಂತ ಡಿಗ್ರಿ ಕಾಲೇಜ್ ಆಗಿರ್ಬೋದು, ಹಾಸ್ಟೆಲ್ ಆಗಿರ್ಬೋದು ಮತ್ತು ಹಾಸ್ಪಿಟ್ಲ್ ಆಗಿರ್ಬೋದು, ಆ ಕ್ಯಾಂಪ್ ಹುಲಿಗೆಮ್ಮ ಕ್ಯಾಂಪ್ ಆಗಿರ್ಬೋದು, ದಯವಿಟ್ಟು ಅಲ್ಲಿ ಯಲ್ಲಮ್ಮ ಕ್ಯಾಂಪ್ ಆಗಿರ್ಬೋದು, ದಯವಿಟ್ಟು ಅಲ್ಲಿ ಬಸ್ಸನ್ನ ನಿಲುಗಡೆ ಮಾಡುವಂತ ಪ್ರಕೃತಿ ಕಾರ್ಯ ನಡೀಬೇಕೆಂಬುದಾಗಿ ಮನವಿ ಮಾಡ್ತಾ ಇದ್ದೀವಿ. ಯಾಕಂತಂದ್ರೆ ನಮ್ಮ ಕಂಪ್ಲಿ ತಾಲೂಕಿನಲ್ಲಿ ಮಕ್ಕಳಿಗೆ ಮುಖ್ಯವಾಗಿ ವಿದ್ಯಾಭ್ಯಾಸ ಮಾಡುವಂತ ಮಕ್ಕಳಿಗೆ ಬಹಳಷ್ಟು ತೊಂದರೆ ಆಗ್ತದೆ. ಅದರಲ್ಲಿ ಸ್ಪೆಷಲ್ ಹೇಳ್ಬೇಕಂತಂದ್ರೆ ಮಹಿಳೆಯರಿಗೆ ಮಹಿಳೆಯರಿಗೆ ಬಹಳ ಸಮಸ್ಯೆ ಆಗುತ್ತೆ. ಅಲ್ಲಿ ನೋಡುವಾಗ ಆ ಡ್ರೈವರ್ಗಳಿಗೆ ಕೈ ಎತ್ತ ಇದ್ರು ಕೂಡ ಸ್ಟಾಪ್ ಮಾಡಲ್ಲ, ಅದು ಬಹಳ ನೋವಾಗ್ತತೆ. ಮತ್ತೆ ಯಾರಾದ್ರೂ ಗಾಡಿಗಳಿಗೆ ಲಿಫ್ಟ್ ಕೇಳ್ತಿರ್ತಾರಲ್ಲಿ ಕಾಲೇಜ್ಗೆ ಹೋಗ್ಬೇಕಾದ್ರೆ, ಡಿಗ್ರಿ ಕಾಲೇಜ್ ಹತ್ರ ಮಕ್ಕಳು ಮಹಿಳೆಯರು ಕೈ ಎತ್ತಿ ಲಿಫ್ಟ್ ಕೇಳ್ತಾರ, ಬಹಳ ಅವಮಾನಕರವಾಗಿರ್ತಕ್ಕಂಥ ಸಂಗತಿಗಳು. ದಯವಿಟ್ಟು ಅಧಿಕಾರಿಗಳು ಗಮನಿಸಿ ಎಲ್ಲ ಸಂಬಂಧಪಟ್ಟ ಇಲಾಖೆಯವರು ಬಸ್ಸನ್ನು ನಿಲುಗಡೆ ಮಾಡುವಂತ ಕಾರ್ಯಚಟುವಟಿಕೆ ನಡೀಬೇಕು. ಮತ್ತು ಮುಖ್ಯವಾಗಿ ನಾವೇ ನಿಮಗೆ ಡ್ರೈವರ್ಗಳಾಗಿರ್ಬೋದು, ಕಂಡಕ್ಟರ್ ಆಗಿರ್ಬೋದು, ನಾವು ನಿಮಗೆ ಗೌರವವನ್ನು ಕೊಡ್ತೀವಿ, ನಿಮಗೆ ನಾವು ಸಮಾಧಾನವಾಗಿ ಇರ್ತೀವಿ. ಕಾಲೇಜು ಮಕ್ಕಳು ನಿಮ್ಮ ಮೇಲೆ ಯಾವುದೇ ಗಟ್ಟಿಯಾದ ಏರು ಧ್ವನಿಯಿಂದ ಮಾತನಾಡುವುದಾಗಲಿ ದಬ್ಬಾಳಿಕೆ ಮಾಡುವುದನ್ನಾಗಲಿ ಮಾಡದ ಮಾಡಲ್ಲ. ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ನಾವು ಕಾನೂನನ್ನು ಗೌರವಿಸುವಂತ ಮಕ್ಕಳಾಗಿದ್ದೀವಿ. ಭಾರತ ದೇಶದಲ್ಲಿ ಯುವ ಪೀಳಿಗೆ, ಯುವ ಘಟಕ ಯಾವುದೇ ಸಂಘಟನೆ ಆಗಿರ್ಬೋದು, ಸಂವಿಧಾನದ ಅಡಿಯಲ್ಲಿ ನಾವು ಕೆಲಸ ಮಾಡಬೇಕಾಗ್ತತೆ. ನಾವು ಮತ್ತು ಅಧಿಕಾರಿಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅವರಿಗೆ ಗೌರವ ಸಲ್ಲಿಸೋದ್ರ ಮೂಲಕ ನಾವು ಸಮ್ಮತಿಯನ್ನ ಸಲ್ಲಿಸಬೇಕಾಗ್ತತೆ. ದಯವಿಟ್ಟು ಅಧಿಕಾರಿಗಳು ನಮ್ಮ ಕಂಪ್ಲಿ ಭಾಗದ ಯಾವುದೇ ಹಾಸ್ಟೆಲ್ ಆಗಿರ್ಬೋದು ಮತ್ತು ಸ್ಕೂಲ್ ಆಗಿರ್ಬೋದು, ಆಸ್ಪತ್ರೆ ಆಗಿರ್ಬೋದು, ದಯವಿಟ್ಟು ಸ್ಟಾಪ್ ಮಾಡಿ ಅಲ್ಲಿ ಎಲ್ಲಾ ಕಡೆಗಳಲ್ಲಿ ನಾಮಫಲಕ ಅಳವಡಿಸಬೇಕೆಂಬುದಾಗಿ ನಮ್ಮ ಈ ದಿನ ಮಾಧ್ಯಮದ ಮುಖಾಂತರ ಮನವಿ ಮಾಡ್ತಾ ಇದೀವಿ. ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.